ಮೊನ್ನೆ DKC ಬ್ರದರ್ಗೆ ಹೋಗಿ ಶಿವಗಂಗಾ ಬ್ರದರ್ಸ್ ಭೇಟಿಯಾಗಿರಿ, ಏನಾದ್ರು ವಿಶೇಷ?
ಕಾಮನ್ ಅದು. ಈಗ ನಾನು ರಾಜಕಾರಣಿ, ನಾನು ಹೋಗ್ತಾನೆ ಇರ್ತೀನಿ. ನಮ್ಮ ಅಣ್ಣನೂ ಏನೋ ಕೆಲಸದ ಮೇಲೆ bengaluru ಇಗೆ ಬಂದಿದ್ದ, ಆಮೇಲೆ ಮೊನ್ನೆ ಶಿವಮೊಗ್ಗಕ್ಕೂ ಬಂದಿದ್ದರು DK ಸಾಹೇಬ್ರು, ಅವಾಗಲೂ ಬಂದಿದ್ದ. ಆ ಸಂದರ್ಭದಲ್ಲಿ ಕಾಮನ್ನಾಗಿ ಬ್ರದರ್ಸ್ ಅಂದ ಜೊತೆ ಹೋಗಲೇಬೇಕಲ್ಲ, ಹೋಗಿದ್ದೀವಿ ಅಷ್ಟೇ.
ಅಲ್ಲ, ಟಿಕೆಟ್ ವಿಚಾರಕ್ಕೆ ಅಂತಂದು.
ನಾನು ಮುಂಚೆಯಿಂದ ಹೇಳಿದ್ದೀನಿ, ಮೊದಲನೇ ಆದ್ಯತೆ ಅವ್ರ ಕುಟುಂಬಕ್ಕೆ ಕೊಡಲಿ. ಅಕಸ್ಮಾತ್ ಅಲ್ಲೂ ಬೇಡ, ಒಂದು ಅಲ್ಪಸಂಖ್ಯಾತರ ಜಿಲ್ಲೆ ಕೊಡಬೇಕು ಅನ್ನೋದು ಏನಾರು ಇತ್ತು ತೀರ್ಮಾನ ಅಂದರೆ ಅಲ್ಪಸಂಖ್ಯಾತರಿಗೂ ಕೊಡಲಿ. ಅವರು ಬೇಡ ಇವರು ಬೇಡ, ಇನ್ನೂ ಗೆಲ್ಲ ಅಭ್ಯರ್ಥಿ ಬೇಕು ನಮಗೆ, ಹೊಸ ಮುಖ ಬೇಕು ಅಂದರೆ ನಾವು ಒಬ್ಬರು ನಮ್ಮ ಬ್ರದರ್ನ ಆಕಾಂಕ್ಷಿಯಾಗಿ ಹೇಳಿದ್ದೀನಿ. ಆದ್ಯತೆಗಳಿದೆ, ನಾವೇನು ಎಲ್ಲದೂ ನಮ್ಮ ಮನೆಗೆ ಬೇಕು ಅನ್ನೋ ಆಸೆ ಇಲ್ಲ ನನಗೆ. ನನಗೆ ನಮ್ಮನೆಗೆ ನನಗೆ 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 ಅನ್ನೋದಿಲ್ಲ.
ಇಲ್ಲ, ಆ ಕಡೆ
ಆಪ್ಷನ್ ಇದ್ರೆ.
ಹೇಳದ್ನಲ್ಲ, ಮೊದಲನೇ ಆದ್ಯತೆ ಅವ್ರ ಕುಟುಂಬಕ್ಕೆ ಅನುಕಂಪದ ಮೇಲೆ ಕೊಡೋದೊಂದು ಆಪ್ಷನ್ ಇರಿದ್ರೆ ಅವ್ರಿಗೆ ಕೊಡಲಿ. ಆಮೇಲೆ ಅಲ್ಪಸಂಖ್ಯಾತರು ಭಾಳಷ್ಟು ಜನಸಂಖ್ಯೆ ಅಲ್ಲಿರೋದ್ರಿಂದ ಅವರು ಭಾಳಷ್ಟು ಒತ್ತಡ ಹಾಕಿದ್ರೆ ಅವರಿಗೆ ಕೊಡಲಿ. ಎರಡನ್ನೂ ಬೇಡ, ಎರಡನ್ನೂ ಈಗ ಇದನ್ನು ನೋಡ್ತಾರೆ, ಸಮೀಕ್ಷೆ ಮಾಡ್ತಾರೆ. ಇಲ್ಲ ಹೊಸ ಮುಖ congress ಲ್ಲಿ ಬಂದರೆ ಗೆಲ್ಲುತ್ತೆ ಅನ್ನೋ ಒಂದು ಅವಕಾಶ ಆಪ್ಷನ್ ಇದ್ದರೆ ನಮ್ಮ ಸಹೋದರನು ಆಕಾಂಕ್ಷಿ ಇದ್ದಾನೆ, ಅವನಿಗೂ ಕೊಡಲಿ, ನಾವು ಚುನಾವಣೆ ಮಾಡಿ ಗೆದ್ದು ಬರ್ತೀವಿ.
ಮೊನ್ನೆ DKC ಬ್ರದರ್ಗೆ ಹೋಗಿ ಶಿವಗಂಗಾ ಬ್ರದರ್ಸ್ ಭೇಟಿಯಾಗಿರಿ, ಏನಾದ್ರು ವಿಶೇಷ?
ಕಾಮನ್ ಅದು. ಈಗ ನಾನು ರಾಜಕಾರಣಿ, ನಾನು ಹೋಗ್ತಾನೆ ಇರ್ತೀನಿ. ನಮ್ಮ ಅಣ್ಣನೂ ಏನೋ ಕೆಲಸದ ಮೇಲೆ bengaluru ಇಗೆ ಬಂದಿದ್ದ, ಆಮೇಲೆ ಮೊನ್ನೆ ಶಿವಮೊಗ್ಗಕ್ಕೂ ಬಂದಿದ್ದರು DK ಸಾಹೇಬ್ರು, ಅವಾಗಲೂ ಬಂದಿದ್ದ. ಆ ಸಂದರ್ಭದಲ್ಲಿ ಕಾಮನ್ನಾಗಿ ಬ್ರದರ್ಸ್ ಅಂದ ಜೊತೆ ಹೋಗಲೇಬೇಕಲ್ಲ, ಹೋಗಿದ್ದೀವಿ ಅಷ್ಟೇ.
ಅಲ್ಲ, ಟಿಕೆಟ್ ವಿಚಾರಕ್ಕೆ ಅಂತಂದು.
ನಾನು ಮುಂಚೆಯಿಂದ ಹೇಳಿದ್ದೀನಿ, ಮೊದಲನೇ ಆದ್ಯತೆ ಅವ್ರ ಕುಟುಂಬಕ್ಕೆ ಕೊಡಲಿ. ಅಕಸ್ಮಾತ್ ಅಲ್ಲೂ ಬೇಡ, ಒಂದು ಅಲ್ಪಸಂಖ್ಯಾತರ ಜಿಲ್ಲೆ ಕೊಡಬೇಕು ಅನ್ನೋದು ಏನಾರು ಇತ್ತು ತೀರ್ಮಾನ ಅಂದರೆ ಅಲ್ಪಸಂಖ್ಯಾತರಿಗೂ ಕೊಡಲಿ. ಅವರು ಬೇಡ ಇವರು ಬೇಡ, ಇನ್ನೂ ಗೆಲ್ಲ ಅಭ್ಯರ್ಥಿ ಬೇಕು ನಮಗೆ, ಹೊಸ ಮುಖ ಬೇಕು ಅಂದರೆ ನಾವು ಒಬ್ಬರು ನಮ್ಮ ಬ್ರದರ್ನ ಆಕಾಂಕ್ಷಿಯಾಗಿ ಹೇಳಿದ್ದೀನಿ. ಆದ್ಯತೆಗಳಿದೆ, ನಾವೇನು ಎಲ್ಲದೂ ನಮ್ಮ ಮನೆಗೆ ಬೇಕು ಅನ್ನೋ ಆಸೆ ಇಲ್ಲ ನನಗೆ. ನನಗೆ ನಮ್ಮನೆಗೆ ನನಗೆ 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 ಅನ್ನೋದಿಲ್ಲ.
ಇಲ್ಲ, ಆ ಕಡೆ ಆಪ್ಷನ್.
ಆಪ್ಷನ್ ಇದ್ರೆ.
ಹೇಳದ್ನಲ್ಲ, ಮೊದಲನೇ ಆದ್ಯತೆ ಅವ್ರ ಕುಟುಂಬಕ್ಕೆ ಅನುಕಂಪದ ಮೇಲೆ ಕೊಡೋದೊಂದು ಆಪ್ಷನ್ ಇರಿದ್ರೆ ಅವ್ರಿಗೆ ಕೊಡಲಿ. ಆಮೇಲೆ ಅಲ್ಪಸಂಖ್ಯಾತರು ಭಾಳಷ್ಟು ಜನಸಂಖ್ಯೆ ಅಲ್ಲಿರೋದ್ರಿಂದ ಅವರು ಭಾಳಷ್ಟು ಒತ್ತಡ ಹಾಕಿದ್ರೆ ಅವರಿಗೆ ಕೊಡಲಿ. ಎರಡನ್ನೂ ಬೇಡ, ಎರಡನ್ನೂ ಈಗ ಇದನ್ನು ನೋಡ್ತಾರೆ, ಸಮೀಕ್ಷೆ ಮಾಡ್ತಾರೆ. ಇಲ್ಲ ಹೊಸ ಮುಖ congress ಲ್ಲಿ ಬಂದರೆ ಗೆಲ್ಲುತ್ತೆ ಅನ್ನೋ ಒಂದು ಅವಕಾಶ ಆಪ್ಷನ್ ಇದ್ದರೆ ನಮ್ಮ ಸಹೋದರನು ಆಕಾಂಕ್ಷಿ ಇದ್ದಾನೆ, ಅವನಿಗೂ ಕೊಡಲಿ, ನಾವು ಚುನಾವಣೆ ಮಾಡಿ ಗೆದ್ದು ಬರ್ತೀವಿ.